ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನು ಉಡ್ದಿರೋ ಚಪಾತಿಯಿಂದ ಹೊಸ ಥರದ ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೀವು ಇದನ್ನು ಹದಿನೈದು ದಿನದವರೆಗೂ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು ತುಂಬಾ ಟೇಸ್ಟಿಯಾಗಿರ್ತದೆ ರೀ ಎಷ್ಟೋ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ ಆದರೆ ಈ ರೀತಿ ಅಂತ ಖಂಡಿತನೂ ಟ್ರೈ ಮಾಡಿರಲ್ಲ ರೀ ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ನೋಡಿರಿ ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಎರಡು ಮೆಣ್ಸಿನ್ಕಾಯಿ ಇಷ್ಟು ಹಸಿ ಶುಂಠಿ ಒಂದು ಒಂಬತ್ತರಿಂದ ಹತ್ತು ಬೆಳ್ಳುಳ್ಳಿ ಹೆಸಳನ್ನು ಇದ್ದೀನಿ ಮೆಣಸಿನ್ಕಾಯಿ ಖಾರ ಜಾಸ್ತಿ ಆಗ್ತೈತೆ ಅಂದ್ರೆ ನೀವು ಒಂದು ಮೆಣಸಿನ್ಕಾಯನ್ನೇ ಹಾಕಿರಿ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ ಇದ್ದೀನಿ ಈಗ ಇದನ್ನು ತರಿತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ ಇಲ್ಲ ನೀವು ಕಲ್ಲು ಕುಟ್ಬಿಟ್ಟು ತಗೋರಿ ನಡೀತದೆ ನೋಡಿ ತರಿತರಿಯಾಗಿ ಗ್ರೈಂಡಾಗಿ ರೆಡಿಯಾಗಿದ್ರೆ ಇದನ್ನು ಸೈಡಿಗೆ ಇಡ್ತೀನಿ ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆ ಬೇಳೆ ಹಿಟ್ಟನ್ನು ತಗೊಂಡಿದ್ದೀನಿ ಇದಕ್ಕೊಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಇದ್ದೀನಿ ನೋಡಿ ಈಗ ಇದನ್ನು ಮಿಕ್ಸ್ ಮಾಡೋಣ ರೀ ಮಿಕ್ಸ್ ಮಾಡಿ ಒಂದೇ ಡೈರೆಕ್ಷನ್ನಲ್ಲಿ ಈ ಹಿಟ್ಟನ್ನು ನೋಡಿ ನೀಟಾಗಿ ತಿರುಗಿಬಿಡ್ತಾವೆ ಅಂದ್ರೆ ಅದು ಏನಾಗ್ತದೆ ರೀ ಇಲ್ಲಿ ನಾನು ಸೂಡನ್ನು ಬಳಸ್ತೇನೆ ಇದ್ದೀನಿ ಈ ರೀತಿ ನೋಡಿರಿ ಮಾಡೋದ್ರಿಂದ ಏನಾಗ್ತದೆ ಹಿಟ್ಟು ಫಳ್ಳಾಗ್ತದೆ ರೀ ಏನು ಹಿಟ್ಟು ಫ್ಲಫಿ ಆಗ್ತದಂತಾರಲ್ಲ ಅದೇ ರೀ ನೋಡಿ ಕಂಟಿನ್ಯೂ ಆಗೇ ನೋಡಿರಿ ಇಟ್ಟು ಈ ರೀತಿ ಆಗ್ತದೆ ರೀ ಒಂದೇ ಡೈರೆಕ್ಷನಲ್ಲೇ ಒಂದು ಎರಡು ನಿಮಿಷ ನೀಟಾಗಿ ಈ ರೀತಿ ತಿರುಗಿಸ ಅಂದ್ರೆ ನೀಟಾಗಿ ಮಿಕ್ಸ್ ಮಾಡಿ ತೊಗೋರಿ ನೀವು ಈಗ ಉಳಿದಿರುವ ಮಸಾಲೆ ಏನು ಹಾಕ್ತೀನಿ ರೀ ಈಗ ಫಸ್ಟ ಮೆಣ್ಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಪೇಸ್ಟ್ ಏನು ಮಾಡ್ಕೊಂಡೆ ಅದನ್ನು ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಿ ನೋಡಿ ಹಾಕೋರಿ ಇದಕ್ಕೊಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಒಂದು ಅರ್ಧ ಬಟ್ಲಾಗಷ್ಟು ಎಳೆ ಪಾಲಕ್ ಸೊಪ್ಪಿತ್ತು ಅದನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಮೆಂತ್ಯ ಸೊಪ್ಪನ್ನಾದ್ರೂ ಹಾಕ್ಬೋದು ಅಥವಾ ಎರಡೂ ಇಲ್ಲಾಂದ್ರೆ ನೀವು ಸ್ಕಿಪ್ ಮಾಡಿ ನಡೀತದೆ ಬರೀ ಕೊತ್ತಂಬರಿ ಸೊಪ್ಪು ಅಷ್ಟನ್ನೇ ಹಾಕಿ ಇದಕ್ಕೊಂದು ಸ್ವಲ್ಪ ಅರಿಶಿನ ಒಂದು ಅರ್ಧ ಟೀ ಸ್ಪೂನಾಗಷ್ಟು ಅರ್ಧ ಟೀ ಸ್ಪೂನ್ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾರೆ ಮೆಣಸಿನ್ಕಾಯಿ ಹಾಕಿರೋದಕ್ಕೆ ಖಾರ ನೀವು ನೋಡ್ಕೊಂಡು ಹಾಕೋರಿ ಒಂದು ಸ್ಪೂನಾಗಷ್ಟೇ ಸಕ್ಕರೆ ಏನು ಹಾಕ್ತಾಯಿದ್ದೀನಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಇಲ್ಲ ನಮಗೆ ಸಕ್ಕರೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡಿರಿ ಎರಡು ಸ್ಪೂನ್ ಆಗಷ್ಟೇ ಬಿಳಿ ಹಳ್ಳ ಹಾಕ್ತಾಯಿದ್ದೀನಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಇಲ್ಲ ನಮಗೆ ಇವು ಜಾಸ್ತಿ ಅನ್ಸಕತ್ತಾವಂದ್ರೆ ನೀವು ಒಂದು ಸ್ಪೂನಾಗಷ್ಟೇ ಹಾಕ್ರಿ ನಡೀತದೆ ಒಂದು ಸ್ವಲ್ಪ ಇಂಗು ಇಂಗು ಡೈಜೆಷನ್ಗೂ ತುಂಬಾ ರೀ ಅದು ಇಲ್ಲೊಂದು ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ವನ ನೋಡಿರಿ ಈ ರೀತಿ ತಿಕ್ಕಿ ಹಾಕೊಂಡ್ರಿ ತಿಕ್ಕಿ ಹಾಕೋದ್ರಿಂದ ಫ್ಲೇವರ ತುಂಬಾ ಚೆನ್ನಾಗಿ ಬಿಡ್ತದೆ ರೀ ಅದು ಅಜ್ವನ್ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸ ಇಲ್ಲಾಂದ್ರೆ ನೀವು ಚಾಟ್ ಮಸಾಲ ಹಾಕ್ರಿ ಅರ್ಧ ಸ್ಪೂನ್ ಆಗಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ರೀ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ಆ ಹಿಟ್ಟಿನ ಜೊತೆ ಸೊಪ್ಪು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ನೋಡಿ ಅರ್ಧ ಬಟ್ಲಾಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ ನೀರು ಬೇಕನ್ನಿಸ್ತಂದ್ರು ಇಲ್ಲಿ ಇನ್ನೊಂದು ಸ್ವಲ್ಪ ಹಾಕೋಬೋದು ರೀ ಆದರೆ ಒಮ್ಮೆಲೆ ಜಾಸ್ತಿ ನೀರು ಹಾಕ್ಕೊಂಡು ಹಿಟ್ಟನ್ನು ತೆಳವು ಮಾಡ್ಕೋಬಾರ್ದು ರೀ ಇಲ್ಲಿ ನೋಡಿ ಅದೇ ಮಿಕ್ಸಿ ಜಾರಿಗೆ ಹಾಕಿ ಇನ್ನೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ ಮತ್ತು ನೀಟಾಗಿ ನೋಡಿರಿ ಇದನ್ನು ಮಿಕ್ಸ್ ಮಾಡಿ ತಗೋತೀನಿ ನೋಡಿ ಈ ರೀತಿ ಇರ್ಬೇಕು ರೀ ನೋಡಿರಿ ಹಿಟ್ಟು ತೋರಿಸ್ತೀನಿ ಇದೇ ರೀತಿ ಈಗ ಕರೆಕ್ಟಾಗಿ ರೆಡಿ ಆಗಿದೆ ರೀ ಇಲ್ಲ ನೋಡಿ ನಾನು ಬೆಳಗ್ಗೆ ಚಪಾತಿ ಮಾಡ್ಕೊಂಡಿದ್ದೆ ರೀ ಅದರಲ್ಲಿ ಇಷ್ಟು ಚಪಾತಿ ಉಳಿದು ಅಥವಾ ರಾತ್ರಿ ಮಾಡಿರೋ ಚಪಾತಿ ಇದ್ದು ಅಂದರೂ ನೀವು ಆ ಚಪಾತಿಲೇನು ಇದನ್ನು ಮಾಡ್ಕೋಬಹುದು ಅದರ ಬೆಳಗ್ಗೆ ಮಾಡಿರ್ತೀವಿ ಮತ್ತೆ ಬಂದು ಸಾಯಂಕಾಲ ಮಕ್ಕಳಾಯಿತು ಇದನ್ನು ಯಾರು ತಿನ್ನಂದ್ರೂ ತಿನ್ನೋದಿಲ್ಲ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಆವಾಗೆಲ್ಲರೂ ಇಷ್ಟಪಡ್ತಾರೆ ಈಗ ಇದೇ ಚಪಾತಿಯನ್ನು ನಾನು ತಗೋತಾ ಇದ್ದೀನಿ ಈಗ ಅದನ್ನ ಏನು ಪೇಸ್ಟ್ ಮಾಡ್ಕೊಂಡು ಇಲ್ಲರಿ ಅದನ್ನು ಇದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡುದು ನೋಡಿ ಭಾಳ ದಿಪ್ಪಾಗಿನೂ ಹಾಕಬೇಡ್ರಿ ಅಷ್ಟೇ ತೆಳುವಾಗಿನೇ ಅದ್ರ ಮೇಲೆ ಏನು ಮಾಡಬೇಕು ರೀ ಸ್ಪ್ರೆಡ್ ಮಾಡೋದು ಟೇಸ್ಟಿನೂ ಅದ ಹೆಲ್ದಿನೂ ಅದ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದೀನಿ ನೋಡಿ ನೋಡ್ರಿ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನೀಗ ನೋಡ್ರಿ ಈ ರೀತಿ ತೆಳವಾಗಿನೇ ಹಚ್ಕೊಂಡೀನ್ರಿ ಈಗ ಇದನ್ನ ರೋಲ್ ಮಾಡೋಣ ಅದಕ್ಕೆ ಹಿಟ್ಟು ಬಹಳ ತೆಳುವು ಮಾಡ್ಕೋಬಾರ್ದ್ರಿ ಅದನ್ನ ಅಂದ್ರೆ ಜಾಸ್ತಿ ನೀರು ಹಾಕೊಂಡ್ಬಿಟ್ಟು ಜಾಸ್ತಿ ಏನ್ ಮಾಡ್ಬಾರ್ದು ಇದನ್ನು ಮಾಡಬಾರ್ದು ಈಗ ಇನ್ನೊಂದಕ್ಕೂ ಮಾಡಿ ತೋರಿಸ್ತಾಯಿದ್ದೀನಿ ನೋಡಿರಿ ನೋಡಿ ಬೆಳಗ್ಗೆನೂ ಚಪಾತಿ ತಿಂದು ಅಥವಾ ಚಪಾತಿ ಕಟ್ಕೊಂಡು ಹೋಗಿರ್ತಾರೆ ಸಾಯಂಕಾಲ ಮಕ್ಕಳು ಬಂದು ಇದನ್ನೇ ಚಪಾತಿ ಮತ್ತೆ ಏನಂದ್ರೆ ಯಾರು ತಿನ್ನಲ್ರಿ ಈ ಉಳಿದಿರುವ ಚಪಾತಿಯಿಂದನೇ ಟೇಸ್ಟಿಯಾಗಿ ಈ ರೀತಿ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಮಕ್ಕಳು ಅಷ್ಟೇ ಅಲ್ಲ ದೊಡ್ಡೋರು ಕೂಡ ತುಂಬಾ ಇಷ್ಟಪಡ್ತಾರೆ ನೋಡಿ ಈ ರೀತಿ ಆ ಸೈಡ್ ಉಳಿದಿರ್ತದಲ್ಲ ಅದಕ್ಕೆ ಇನ್ನೊಂದು ಚೂರ ಎರಡೋ ರೀತಿ ನೋಡಿರಿ ಈ ರೀತಿ ಅದನ್ನು ಇನ್ನೊಂದು ಸ್ವಲ್ಪ ಅದನ್ನು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ ಎರಡನ್ನು ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ ಇನ್ನೊಂದನ್ನು ರೆಡಿ ಮಾಡ್ಕೋತೀನಿ ರೀ ನೋಡಿ ಮೂರನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಈಗ ಇದನ್ನು ಸ್ಟೀಮ್ ಮಾಡೋಕೆ ಆಲ್ರೆಡಿ ನೀರನ್ನು ಕೈಲಿಕ್ಕೆ ಇಟ್ಟೀನಿ ರೀ ನೋಡಿ ಇಲ್ಲಿ ಒಂದು ಕಡೆಯದಲ್ಲಿ ನೀರಲ್ಲಿ ತೊಗೊಂಡು ಚಾಣಿಯನ್ನು ಇಟ್ಟಿನಿ ಇಲ್ಲ ನೀವು ಢೋಕ್ಳಾ ಪ್ಲೇಟ್ ಇದ್ದರೆ ಅದರಲ್ಲಿನು ಸ್ಟೀಮ್ ಮಾಡಿ ತೊಗೊಬೋದು ರೀ ಈಗ ಇದನ್ನು ಸ್ಟೀಮ್ ಮಾಡೋಣ ರೀ ತುಂಬಾ ಟೇಸ್ಟಿಯಾಗಿರ್ತದೆ ರೀ ಈ ರೆಸಿಪಿ ಖಂಡಿತನೂ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿರಿ ಇದನ್ನು ನೀವು ಈಗ ನೋಡ್ರೇ ಅನ್ನಿಸ್ತದ ಚಪಾತಿಯನ್ನು ಉಳಿಸ್ಬಿಟ್ಟು ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡ್ತೀರಿ ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಐದು ನಿಮಿಷ ಸ್ಟೀಮ್ ಮಾಡಿ ತಗೋತೀನಿ ರೀ ಈಗ ನೋಡಿರಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ ಐದು ನಿಮಿಷ ರೀ ಈಗ ನೋಡಿ ನಾನು ನಿಮಗೆ ಚೆಕ್ ಮಾಡಿನೂ ತೋರಿಸ್ತಾ ಇದ್ದೀನಿ ಯಾವುದೇ ರೀತಿ ಹಿಟ್ಟನ್ನು ಅಂಟಿಲ್ಲ ಎಷ್ಟು ನೀಟಾಗಿ ಸ್ಟೀಮ್ ಈಗ ಈಗಿದೊಂದು ಸ್ವಲ್ಪ ಹೊತ್ತು ರೀ ಆರದ್ಮೇಲೆ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ ಆ ಆ ಎರಡು ಸೈಡ್ ಉಳಿದಿರ್ತದಲ್ಲ ಆವಾಗ ಇನ್ನೊಂದು ಸ್ವಲ್ಪ ಈ ರೀತಿ ಹಿಟ್ಟನ್ನು ಆವಾಗ ಹಚ್ಕೊಳ್ರಿ ಆ ಸ್ಟೀಮ್ ಮಾಡೋಕ್ಕಿಂತ ಮುಂಚೆ ಅದನ್ನು ನಾನು ಮಾಡೀನಿ ಬಟ್ ಅದು ಕ್ಲಿಪ್ ಏನಾಗಿದ್ರೆ ಈಗ ಮಿಸ್ ಆಗೈತೆ ಈಗ ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ ನೋಡಿರಿ ಆ ಶಾವಿ ಪಲ್ಯ ಒಡಿಯೋದು ಮಾಡಿರ್ತೀವಲ್ಲ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣತೈತಿ ನೋಡಿರಿ ನೋಡಿ ಇದನ್ನು ಚಪಾತಿದಿಂದ ಇದನ್ನು ನೋಡಿರಿ ನಿಮಗೆ ಕಡಿಮೆ ಎಣ್ಣೆ ಬೇಕಂದ್ರೆ ನೀವು ಶಾಲೋ ಫ್ರೈ ಮಾಡ್ಬೋದು ನಾನಂತೂ ಇದನ್ನು ಡೀಪ್ ಫ್ರೈ ಮಾಡೀನಿ ತೋರಿಸಕ್ಕಿದ್ದೀನಿ ರೀ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತದತಿ ಇಲ್ಲ ನಮಗೆ ಎಣ್ಣೆ ನಡೆಯಲ್ಲ ಅಂದರೆ ನೀವು ಶಾಲೆ ಫ್ರೈ ಮಾಡಿರಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿನೂ ಅದ ಹೆಲ್ದಿನೂ ಅದ ನೋಡಿ ಎಷ್ಟು ಚೆನ್ನಾಗಿ ಕಾಣತೈತಿ ಇಲ್ಲ ನಮಗೇನು ಬೇಡಪ್ಪ ಅಂದ್ರೆ ನೀವು ಬಿಸಿ ಬಿಸಿ ಇದನ್ನು ಹಾಗೇನೆ ತಿನ್ರಿ ಈಗ ಉಳಿದಿದನೂ ಇನ್ನೊಂದು ಸ್ವಲ್ಪ ನೋಡಿ ಕಟ್ ಮಾಡ್ಕೋತೀನಿರಿ ನೋಡಿ ಆಲ್ರೆಡಿ ಎಣ್ಣೆನೂ ಕೈಲಿಕ್ಕಿಟ್ಟಿನಿ ಎಣ್ಣೆ ಚೆನ್ನಾಗಿ ಕಾಯ್ದೈತಿ ಈಗ ಇದನ್ನು ಕರೆದು ಬಿಟ್ಟು ತೊಗೊಂಡ್ರಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ಎಷ್ಟು ಲೇಯರ್ ಲೇಯರ್ ಆಗಿ ಎಷ್ಟು ಚೆನ್ನಾಗೂ ಕಾಣಕತ್ತದ್ರಿ ಎಣ್ಣೆನೂ ಕಾಯ್ದದ ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿ ಇರಲಿ ರೀ ನೋಡಿ ಇವನ್ನ ಕರೆದು ಬಿಟ್ಟು ನೀವೇನು ಮಾಡ್ಬೋದು ಒಂದು ಹದಿನೈದು ದಿನದವರೆಗು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು ನೋಡಿ ಈ ರೀತಿ ಲೈಟ್ ಕೆಂಪುಗಾಗೋವರೆಗು ಕರೆದು ಬಿಟ್ಟು ಆ ನೋಡ್ರಿ ಅದಕ್ಕನ ಸ್ವಲ್ಪ ಎಳ್ಳ ಜಾಸ್ತಿನೇ ಆಗ್ಬೇಕು ರೀ ಈ ರೀತಿ ಕರೆದು ಅವು ಎಳ್ಳು ತಿನ್ನು ಮುಂದೆ ಬಯಾಕ್ಸಿಕ್ರೆಟ್ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ನೋಡಿರಿ ಮತ್ತು ಒಂದು ಎಣ್ಣೆ ಹಿಡಿಯಲ್ಲ ತುಂಬನೇ ಡ್ರೈ ಇರ್ತಾವೆ ರೀ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವ ಮತ್ತು ಇವನ್ ಚಪಾತಿದಿಂದ ನಾವು ಮಾಡಿ ಮತ್ತು ಹೇಳಿ ಗೊತ್ತೂ ಆಗೋದಿಲ್ಲ ರೀ ಆ್ಯಕ್ಚುಲಿ ನೋಡಿರಿ ನೋಡಿ ಎಲ್ಲವನ್ನೂ ಇನ್ನೊಂದು ಸ್ವಲ್ಪನು ಮಾಡಿ ಕರೆದು ಬಿಟ್ಟು ತೊಗೊಂಡಿನಿರಿ ಎಷ್ಟು ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಕಂಡು ನೋಡಿರಿ ನೋಡ್ರೇ ತಿನ್ಬೇಕು ಅನ್ಸಕತ್ತವ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ ತುಂಬನೇ ಕ್ರಿಸ್ಪಿ ಆಗ್ಯಾವ ರೀ ನೋಡಿ ಒಂಚೂರು ಎಣ್ಣೆ ಹಿಡ್ದಿಲ್ಲ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ ನೋಡ್ರಿ ಆ ತಿನ್ನು ಮುಂದೆ ಮಧ್ಯೆ ಎಲ್ಲ ಪಾಲಕ್ಕೂ ಹಾಕಿವಿ ಟೇಸ್ಟಿನೂ ಅದ ಹೆಲ್ದಿನೂ ಅದ ನೋಡಿರಿ ಎಣ್ಣೆನೂ ಹಿಡ್ದಿಲ್ಲ ಮುರಿದ್ ಬಿಟ್ಟು ತೋರಿಸ್ತೀನಿ ನೋಡ್ರಿ ಒಳಗಡೆನು ಎಷ್ಟು ಚೆನ್ನಾಗಿ ಹೇಳಿ ನೋಡ್ರಿ ಒಂಚೂರು ಎಣ್ಣೆ ಹಿಡ್ದಿಲ್ಲ ನೋಡ್ರಿ ಮುರಿದು ಬಿಟ್ಟು ತೋರಿಸಿದೀನಿ ಎಷ್ಟು ಚೆನ್ನಾಗಿ ಬಂದವ ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಆ ಮುಂದೆ ಪಾಲಕ್ ಸೊಪ್ಪು ಅದು ಕ್ರಿಸ್ಪಿಯಾಗಿರ್ತದೆ ಆಗಿರ್ತದ ತುಂಬಾ ಚೆನ್ನಾಗಿರ್ತದೆ ಮತ್ತು ಎಷ್ಟು ಫಳ್ಳಾಗಿ ಎಷ್ಟು ಲೇಯರ್ ಲೇಯರ್ ಆಗ್ಯಾವ ನೋಡ್ರಿ ನೋಡ್ರಿ ತುಂಬ ಟೇಸ್ಟಿಯಾಗಿರುವಂಥ ಉಳಿದಿರುವ ಚಪಾತಿಯಿಂದ ಮಾಡಿರುವ ಸ್ನ್ಯಾಕ್ಸ್ ರೀ ಇದಕ್ಕೆ ಏನು ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸ್ರಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡ್ರಿ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಅಷ್ಟೇ ಅಲ್ಲ ದೊಡ್ಡೋರು ಕೂಡ ತುಂಬಾ ಇಷ್ಟ ಆಗ್ತದೆ ಮತ್ತು ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕೋನ್ ಪ್ರೆಸ್ ಮಾಡೋದನ್ನು ಮರಿಬೇಡ